ಬಿ ಖಾತಾ ಆಂದೋಲನ ಶುರುವಾಗಿ 82 ದಿನ ಕಳೆದರೂ ಇದುವರೆಗೂ ಕೇವಲ 125 ಬಿ ಖಾತಾ ಮಾತ್ರ ಸಿದ್ಧಪಡಿಸಿರುವ ನಗರಸಭೆಯ ಅಧಿಕಾರಿಗಳು. ಇದು ಚಿಕ್ಕಬಳ್ಳಾಪುರ ನಗರಸಭೆಯ ನಿರ್ಲಕ್ಷ್ಯವೋ ಅಥವಾ ಕರ್ಮಕಾಂಡವೋ ಅಧಿಕಾರಿಗಳೇ ಹೇಳಬೇಕು. ಹೋದಲ್ಲಿ ಬಂದಲ್ಲಿ ಬಿ ಖಾತಾ ಆಂದೋಲನದ ಬಗ್ಗೆ ಬೊಬ್ಬೆ ಹೊಡೆಯುವ ಪ್ರದೀಪ್ ಈಶ್ವರ್ ಇದರ ಬಗ್ಗೆ ಯಾಕೆ ಗಮನ ಹರಿಸ್ತಾ ಇಲ್ಲ? ಕರ್ನಾಟಕ ಸರ್ಕಾರದ ಬಿ ಖಾತಾ ಆಂದೋಲನ ಕೇವಲ ಮಾತಿಗಷ್ಟೇ ಸೀಮಿತವಾಯ್ತಾ ಎಂಬುದು ಸಾರ್ವಜನಿಕರ ಪಿಸು ಮಾತು ಶುರುವಾಗಿದೆ. ಇದುವರೆಗೆ 3350 ಬಿ ಖಾತಾ ಅರ್ಜಿಗಳನ್ನು ಸ್ವೀಕರಿಸುವ ನಗರಸಭೆ ಕೆಲಸ ಮಾಡದೆ ನಿದ್ದೆಗೆ ಜಾರಿದೆಯಾ? ಆದರೆ ಅದರಲ್ಲಿ ಖಾತೆ ಮಾಡಿಕೊಟ್ಟಿದ್ದು ಮಾತ್ರ ಕೇವಲ 125 ಜನ ಮಾತ್ರ. ಉಳಿದ ಖಾತೆಗಳಿಗೆ ಇನ್ನೆಷ್ಟು ವರ್ಷಗಳು ಬೇಕು? ಸರ್ಕಾರ ಕೊಟ್ಟ 90 ದಿನಗಳ ಕಾಲಾವಕಾಶ ಕೊಟ್ಟದೆ ಅದರಲ್ಲಿ ಮುಕ್ತಾಯವಾಗಿರುವ ದಿನಗಳೆಷ್ಟು? ಇನ್ನು ಉಳಿದಿರೋ ದಿನಗಳಲ್ಲಿ ಉಳಿದಿರುವ 3225 ಖಾತೆಗಳನ್ನು ಮಾಡ್ತೀರಾ?
ಇಯರ್ ಚೇಂಜ್ ಆಗಿರೋದ್ರಿಂದ ಟ್ಯಾಕ್ಸ್ ಕಟ್ಟಕ್ಕೆ ಪ್ರಾಬ್ಲಮ್ ಆಯಿತು. ಈಗ ಎರಡೂ ಇದ್ದಾವೆ. ಈಗ ಎ ಖಾತಾ ಎಷ್ಟು ಮಾಡಿದ್ದೀವಿ, ಬಿ ಖಾತಾ ಎಷ್ಟು ಮಾಡಿದ್ದೀವಿ. ಈಗ ಎಲ್ಲ ಬರೀ ಲೇಔಟ್ ಮಾಡಿದ್ದಾರೆ ಅಂದ್ರೆ ಇರಬೇಕಲ್ಲ, ಲೇಔಟ್ ಮಾಡಿದ 1,000 2,000 ಇದ್ರಲ್ಲಿ ಇರಬೇಕಲ್ವಾ? ನಿಮಗೆಲ್ಲ ಅದರಲ್ಲಿ ಬ್ಲಾಕ್ ಆ್ಯಂಡ್ ವೈಟಲ್ಲಿ ಕೊಡ್ತೀನಿ ನಿಮಗೆ. ಈಗ ಎ ಖಾತಾ ಎಷ್ಟಾಗಿದ್ದಾವೆ, ಬಿ ಖಾತಾ ಎಷ್ಟಾಗಿದ್ದಾವೆ, ಏನು ಎಲ್ಲರೂ ಹೇಳ್ತಾರೆ ಎಲ್ಲ ಲೇಔಟ್ ಮಾಡಿದ್ದಾರೆ. ಎಷ್ಟು ಲೇಔಟ್ ಇದ್ದಾವೆ ನಮ್ಮಲ್ಲಿ, ಎಷ್ಟು ಲೇಔಟ್ ಬರ್ತವೆ? ಎಲ್ಲ ಔಟ್ಸ್ಕಟ್ 1 ಕಿಲೋಮೀಟ್ರ್ ದೂರ ಹೋದರೆ ಎಲ್ಲ ಗ್ರಾಮ ಪಂಚಾಯತಿ ಬರ್ತವೆ. ನಮ್ಮಲ್ಲಿ ಲೇಔಟ್ಸ್ ಬರೋದೇ ಕಡಿಮೆ. ಹಾಗಾಗಿ ಜನ ಹಾಂ ಎಸ್
ಆಯ್ತು ಸರ್, ಈಗ ಲೇಔಟ್ಗಳನ್ನು ಹೊರತುಪಡಿಸಿ ಸಾರ್ವಜನಿಕರದ್ದು ಎಷ್ಟು ಖಾತಾ ಮಾಡ್ಕೊಟ್ಟಿದ್ದೀರಾ? ನಮಗೆ ಬಂದಿರೋ ಮಾಹಿತಿ ಇದುವರೆಗೂ ಕೇವಲ 90 ಖಾತಾ ಮಾತ್ರ ಇಶ್ಯೂ ಆಗಿದೆ.
ಹಾಂ ಇಲ್ಲ, 90 ಖಾತಾ ಎಲ್ಲ ಹೇಳ್ತಾರೆ.
ಇನ್ನೂ ಜಾಸ್ತಿ ಆಗಿದೆ.
ಎ ಆ್ಯಂಡ್ ಬಿ ಖಾತಾ ಎರಡು ಕೊಡು. ಒಂದು 5 ಮಿನಿಟ್ಸ್ ನಿಮ್ಗೆ ಮಾಹಿತಿ ತೊಗೊಂಡೇ ಹೇಳ್ತೀನಿ ತೊಗೊಂಡು.
ಕಮಿಷನರ್ 1,000ಕ್ಕೂ ಹೆಚ್ಚು ಫೈಲ್ ಬಿ ಖಾತೆಗಳು ಅಪ್ರೂವ್ ಮಾಡಿದ್ದಾರೆ.
ಈಗ ಅದಾದ ನಂತರ ನಾವು ಬಂದಾಗಿಂದ ಯಾವ ಪೆಂಡಿಂಗ್ ಇದೆ ಎಲ್ಲ ಕ್ಲಿಯರ್ ಮಾಡಿ ಕೊಡ್ತಾ ಇದ್ದೀವಿ. ಈಗ ಏನಾಯಿತು, ಈ ಟ್ಯಾಕ್ಸ್ ಇಯರ್ ಚೇಂಜ್ ಆದ ತಕ್ಷಣ ಏನಾಗುತ್ತೆ, ಒಂದು ಅರ್ಜಿನೂ ಇಲ್ಲಿ ಮೂವ್ಮೆಂಟ್ ಆಗೋದಿಲ್ಲ. ಮತ್ತೆ ನೀವು ಹಿಂದೆ ಟ್ಯಾಕ್ಸ್ ಕಟ್ಟಿದ್ರು ಕೂಡ ಈ ವರ್ಷದ ಕಟ್ಟಿದ್ರೆ ಮೂವ್ ಆಗೋದು.
ಇಷ್ಟು ದಿನಗಳಲ್ಲಿ ಬಗೆಹರಿಸದ ಸಮಸ್ಯೆಗಳನ್ನು ಕೆಲವೇ ದಿನಗಳಲ್ಲಿ ಮಾತ್ರ ಬಗೆಹರಿಸ್ತೀರಾ ಎಂಬ ನಂಬಿಕೆಯಾದರೂ ಹೇಗೆ ಬರುತ್ತೆ ಹೇಳಿ? ಇನ್ನು ಕೇವಲ 7 ದಿನಗಳು ಮಾತ್ರ ಬಾಕಿ ಇದೆ. ಅಷ್ಟರಲ್ಲಿ ಉಳಿದ 3500 ಖಾತೆಗಳನ್ನು ಮಾಡಲು ಸಾಧ್ಯವೇ?
ಸುಮಾರು 3000ಕ್ಕಿಂತ ಹೆಚ್ಚು ಅರ್ಜಿಗಳು ನಮ್ಮ ನಗರಸಭೆಗೆ ಬಿ ಖಾತೆ ಮಾಡಿಕೊಡಿ ಅಂತೇಳಿ ನಮ್ಮ ನಗರದ ಪ್ರಬುದ್ಧ ಜನತೆ ಅರ್ಜಿ ಸಲ್ಲಿಸಿರ್ತಾರೆ. ಆದರೆ ಕಾರಣ 125 ಖಾತೆಗಳು ಮಾತ್ರ ಆಗಿದೆ. ಉಳಿದ ಇನ್ನು 3000ಕ್ಕೂ ಹೆಚ್ಚು ಅರ್ಜಿಗಳು ಖಾತೆಗಳಾಗಬೇಕಾಗಿದೆ. 8 ದಿನಗಳು ಮಾತ್ರ ಬಾಕಿ ಇದೆ. 90 ದಿನ ಹೇಳಿದರು ಸರ್ಕಾರ. 90 ದಿನದೊಳಗಡೆ ನೀವು ಎಷ್ಟು ಖಾತೆಗಳು ಮಾಡ್ತೀರೋ ಮಾಡಿ, ಮೊದಲಿಗೆ ಬಿ ಖಾತೆಗಳು ಮಾಡಿಕೊಡಿ ಅಂತ ಹೇಳಿದರು. ಅದು ಇಲ್ಲಿ ಸಮಸ್ಯೆ ಅಧಿಕಾರಿಗಳ ನಿರ್ಲಕ್ಷ್ಯನ ಅಥವಾ ಒಂದು ನೆಟ್ಟು ಸಮಸ್ಯೆ ಹೇಳ್ತಾರೆ, ಸರ್ವರ್ ಸಮಸ್ಯೆ ಹೇಳ್ತಾರೆ. ಅದು ಮುಖ್ಯ ಆಗಿ ಬರೋದಿಲ್ಲ. ಸಾರ್ವಜನಿಕರಿಗೆ ನಾವು ಮೂಲಭೂತ ಸೌಕರ್ಯಗಳು ಕೊಡ್ತಾ ಇದ್ದೀವಿ. ಅವರಿಗೆ ಒಂದು ಈ ಸರ್ಕಾರ ಒಂದು ಅವಕಾಶ ಮಾಡಿಕೊಟ್ಟಿದೆ ಬಿ ಖಾತೆ ಮಾಡಿಕೊಡೋದಕ್ಕೆ. ಆ ಒಂದು ನಿಟ್ಟಲ್ಲಿ ನಾವು ಹೆಚ್ಚಿನ ಒತ್ತು ಕೊಟ್ಟು ಆ ಒಂದು ಬಿ ಖಾತೆ ಮಾಡಿ ಅವ್ರಿಗೆ ದಾಖಲೆಗಳು ಮಾಡಿಕೊಡುವಂಥ ಕೆಲಸ ನಮ್ಮದು ಎಲ್ಲರ ಮೇಲೆ ಜವಾಬ್ದಾರಿ ಇದೆ, ಮಾಡಿಕೊಡುವಂಥದ್ದು ಆಗಬೇಕಿತ್ತು. ಇಡೀ ರಾಜ್ಯವ್ಯಾಪ್ತಿ ಭಾಳ ಹೆಚ್ಚು ಹೆಚ್ಚು ತಾಲೂಕುಗಳಲ್ಲಿ ಖಾತೆಗಳಾಗ್ತಾ ಇದ್ದಾವೆ.
ಕಳೆದ 80 ದಿನಗಳಿಂದ 125 ಖಾತೆ ಮಾಡಿ ಇನ್ನುಳಿದ 8-10 ದಿನದಲ್ಲಿ ಸಾರ್ವಜನಿಕರಿಗೆ ಖಾತೆ ಸಿಗುವ ನಿರೀಕ್ಷೆ ಇದೆಯಾ ಹೇಳಿ? ಖಾತೆ ಮಾಡಿಕೊಡಲು ತಡ ಮಾಡ್ತಿರುವ ನಗರಸಭಾ ಅಧಿಕಾರಿಗಳ ವಿರುದ್ಧ ಶಾಸಕ ಪ್ರದೀಪ್ ಈಶ್ವರ್ ಯಾವ ರೀತಿ ಕ್ರಮ ತೆಗೆದುಕೊಳ್ತಾರೆ? ಶಾಸಕ ಪ್ರದೀಪ್ ಈಶ್ವರ್ ಹೇಳಿಕೆಗಳೆಲ್ಲ ಕೇವಲ ಮಾತಿಗಷ್ಟೇ ಸೀಮಿತ ಆಗುತ್ತಾ? ಅಧಿಕಾರಿಗಳ ಕೈಯಲ್ಲಿದೆ ಖಾತೆಗಳನ್ನು ಕೆಲಸ ಪರಿಪೂರ್ಣ ಮಾಡಿಸ್ತಾರ?
ಇವತ್ತು ಚಿಕ್ಕಬಳ್ಳಾಪುರ ನಗರದ 31 ವಾರ್ಡ್ಗಳ ವಿದ್ಯಾರ್ಥಿಗಳಿಗೆ ಏನು 23-24ನೇ ಸಾಲಿನಲ್ಲಿ ಸುಮಾರು 17.15 ಯೋಜನೆ ಅಡಿಯಲ್ಲಿ ಮತ್ತು 6.95 ಯೋಜನೆ ಅಡಿಯಲ್ಲಿ ಮತ್ತು 7.25 ಯೋಜನೆ ಅಡಿಯಲ್ಲಿ MBBS ವಿದ್ಯಾರ್ಥಿಗಳು ಮತ್ತು BE ವಿದ್ಯಾರ್ಥಿಗಳಿಗೆ ಒಂದು ಲ್ಯಾಪ್ಟಾಪ್ ವಿತರಣೆ ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ದೀವಿ. ಇವತ್ತು ಅರ್ಜಿಯನ್ನು ಆಹ್ವಾನ ಮಾಡಿದ್ದೀವಿ. ಯಾರ್ಯಾರು ಇದಕ್ಕೆ ಅರ್ಹರಿದ್ದೀರೋ ಅವರು ನಗರಸಭೆಯಲ್ಲಿ ಅರ್ಜಿಯನ್ನು ಕೊಡಲಾಗುತ್ತದೆ ಮತ್ತು ನಮ್ಮ ನಗರಸಭಾ ಸದಸ್ಯರಲ್ಲೂ ಅರ್ಜಿ ವಾರ್ಡ್ ವಾರು ಅವರಲ್ಲೂ ಅರ್ಜಿಯನ್ನು ತೆಗೆದುಕೊಳ್ಬೋದು ನೀವು. ಇವತ್ತು ಅರ್ಜಿ ಸಲ್ಲಿಸಿದಲ್ಲಿ ಅವರು ಯಾರು ಮೆರಿಟ್ ಸ್ಟೂಡೆಂಟ್ಸ್ ಇದ್ದಾರೆ ಮತ್ತು ಏನು BPL eligible ಇರ್ತಾರೆ ಅಂಥವ್ರಿಗೆ ಒಂದು ಲ್ಯಾಪ್ಟಾಪ್ ವಿತರಣೆ ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ದೀವಿ. ಇದು ಎರಡನೇ ಬಾರಿ. ಕಳೆದ ಬಾರಿ ನಾವು ಒಂದು ಸ್ಟೇಡಿಯಮಲ್ಲಿ ಸುಮಾರು 30 ಜನಕ್ಕೂ ವಿದ್ಯಾರ್ಥಿಗಳಿಗೆ ನಾವು ಲ್ಯಾಪ್ಟಾಪ್ ವಿತರಣೆ ಮಾಡಿದ್ದೀವಿ. ಈಗಲೂ ಕೂಡ ಇನ್ನೂ ಒಂದು 30 ವಿದ್ಯಾರ್ಥಿಗಳಿಗೆ ನಾವು ಇವತ್ತು ತಮ್ಮ ಮಾಧ್ಯಮ ಮುಖಾಂತರ ತಮ್ಮ ನಗರದ ಎಲ್ಲ ವಿದ್ಯಾರ್ಥಿಗಳಿಗೆ ನಾವು ಒಂದು ಮನವಿ ಮಾಡ್ತಾಯಿದ್ದೀವಿ, ನೀವು ಅರ್ಜಿಯನ್ನು ಸಲ್ಲಿಸಬಹುದು. ಮತ್ತು ಏನು ಫಿಸಿಕಲ್ ಹ್ಯಾಂಡಿಕ್ಯಾಪ್ಟ್ ಇದ್ದಾರೆ ಅವರು ಒಂದು ದ್ವಿಚಕ್ರ ಮೋಟರ್ ವೆಹಿಕಲನ್ನು ಒಂದು ಆಹ್ವಾನ ಮಾಡಿದ್ದೀವಿ. ಅವರು ಕೂಡ ಅರ್ಜಿ ಸಲ್ಲಿಸಿ, ಯಾರು ಇದುವರೆಗೂ ಆ ವೆಹಿಕಲ್ ಯಾವುದೇ ರೂಪದಲ್ಲಿ ನೀವು ತೆಗೆದುಕೊಂಡಿದ್ರು ಅವ್ರಿಗೆ ಅವಕಾಶ ಇರೋದಿಲ್ಲ. ಯಾರು ಇದುವರೆಗೂ ಒಂದು ವೆಹಿಕಲ್ ತೆಗೆದುಕೊಂಡಿರಲ್ಲ ತಮ್ಮ ಅನುದಾನದಲ್ಲಿ, ಅವರು ಸಲ್ಲಿಸಿದ್ದಲ್ಲಿ ನಾವು ಅದು ಸ್ಕ್ರೂಟ್ನಿ ಮಾಡಿ ಯಾರು ಎಲಿಜಿಬಲ್ ಇರ್ತಾರೋ ಅಂಥವ್ರಿಗೆ ನಾವು ವಿತರಣೆ ಮಾಡ್ತೀವಿ.
ಚಿಕ್ಕಬಳ್ಳಾಪುರ ನಗರಸಭೆಯಲ್ಲಿ ಸಾರ್ವಜನಿಕರ ಸಮಸ್ಯೆಗಳಿಗೆ ಮುಕ್ತಿ ಯಾವಾಗ? ಕಚೇರಿಯ ತುಂಬ ಎಲ್ಲೆಂದರಲ್ಲಿ ಕಸದ ರಾಶಿ ಹಾಗೆ ಬೀಸಾಡಿರುವ ಸ್ವೀಕರಿಸಿದ ಅರ್ಜಿಗಳು.